ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಹೇಗಿದ್ರೆ ಎಲ್ಲ? I hope ಎಲ್ಲ ಚೆನ್ನಾಗಿರ ಅನ್ಕೊತೀನಿ. ಬನ್ನಿ, ಇವತ್ತಿನ ವ್ಲಾಗಲ್ಲಿ ಏನೆಲ್ಲ ಮಾಡಿದ್ವಿ, ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ನೋಡೋಣ. ಇವಾಗ ನಾನು ಮಂಡಕ್ಕಿ ಮಾಡ್ತಾಯಿದ್ದೀನಿ. ಅಂದರೆ ಹಸಿ ಮಂಡಕ್ಕಿ ಅಂತಲೂ ಹೇಳ್ತಾರೆ ಇದಕ್ಕೆ, ಮೈಸೂರು ಮಂಡಕ್ಕಿ ಸಹ ಅಂತಲೂ ಹೇಳ್ತಾರೆ. ಇದಕ್ಕೇನಪ್ಪ ಸ್ಪೆಷಲ್ ಅಂತ ಹೇಳಿದರೆ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಮತ್ತು ಒಂಚೂರು ಅರಿಶಿನ, ಉಪ್ಪು ಹಾಕಿ ಬೆಲ್ಲ, ಮೇನಾಗಿ ಇದಕ್ಕೆ ಬೆಲ್ಲ ಹಾಕ್ತೀವಿ. ಸ್ವಲ್ಪ ಚೆನ್ನಾಗಿ ಜಜ್ಜಿಟ್ಟಿರುವಂಥ ಬೆಲ್ಲನ ಹಾಕ್ಕೊಂಡು ಚೆನ್ನಾಗಿ ಕೈಲಿದ್ದ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೊಂಡ್ವಿ ಅಂತ ಹೇಳಿದರೆ ಚೆನ್ನಾಗಿರುತ್ತೆ. ಸ್ಪೂನಲ್ಲಾದರೆ ಚೆನ್ನಾಗಿ ಮಿಕ್ಸ್ ಆಗೋಲ್ಲ, ಹಾಗಾಗಿ ಕೈಲಿದ್ದಾನೆ ಮಿಕ್ಸ್ ಮಾಡಿದರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳಿ ಈ ಥರ ಮಾಡಿ ಇದನ್ನು ಮಂಡಕ್ಕಿ ಮಾಡಿದ್ವಿ ಅಂತ ಹೇಳಿದರೆ ಹಸಿ ಮಂಡಕ್ಕಿ ಅಥವಾ ಮೈಸೂರು ಮಂಡಕ್ಕಿ ಅಂತ ಹೇಳ್ತಾರೆ ಇದಕ್ಕೆ. ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಮಂಡಕ್ಕಿ ಮಾಡ್ತಾಯಿದ್ದೀನಿ ಇವಾಗ. ಒಂಚೂರು ಮಂಡಕ್ಕಿ ಎಲ್ಲ ಕಲಸಿಟ್ಟು ಮಿರ್ಚಿ ಮಾಡೋಣ ಅಂತೇಳಿ ರೆಡಿ ಮಾಡಿದ್ದೀನಿ. ಇವತ್ತು ಊರಿಗೆ ಹೋಗ್ತಾ ಇದ್ದೀವಿ, ಅಂದರೆ ಮಂತ್ರಾಲಯಕ್ಕೆ ಹೋಗೋಣ ಅಂತ ಹೇಳಿ ರೆಡಿ ಆಗ್ತಾ ಇದ್ದೀವಿ. ಊರಿಂದನೂ ಸಹ ನಮ್ಮ ಅವ್ವ ಆಗಿರ್ಬೋದು, ನಮ್ಮ ತಮ್ಮಂದಿರು ಮತ್ತು ಅಕ್ಕ ಭಾವ ಎಲ್ಲರೂ ಬರ್ತಾಯಿದ್ದಾರೆ. ಹಾಗಾಗಿ ಸ್ವಲ್ಪ ಮಂಡಕ್ಕಿ ಮಾಡಿ ಮಿರ್ಚಿ ಮಾಡಿ ಅವ್ರು ಬರೋ ಟೈಮ್ಗೆ ಮಾಡಿದ್ರಾಯಿತು ಅಂತೇಳಿ ಎಲ್ಲ ರೆಡಿ ಮಾಡಿಟ್ಟು, ಸಾಯಂಕಾಲ ದೀಪ ಹಚ್ಚೋದು, ಜುಲೋಬಾನ ಹಾಕೋದು ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡ್ರಾಯ್ತು. ಅವ್ರು ಬರೋ ಟೈಮ್ ಅಷ್ಟೊತ್ತಿಗೆ ನಮ್ಮ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡ್ರಾಯ್ತು ಅಂತೇಳಿ ಮಾಡ್ತಾಯಿದ್ದೀನಿ. ಮಂತ್ರಾಲಯಕ್ಕೆ ಹೋಗಿದ್ದಿಲ್ಲ, ತುಂಬ ದಿನ ಆಗಿತ್ತು ಆಗಲೇ. ಮತ್ತು ಒಬ್ಬೊಬ್ಬರೇ ಹೋಗೋಕ್ಕೂ ಇಷ್ಟ ಆಗೋಲ್ಲ. ಹಾಗಾಗಿ ಅಕ್ಕ ಆಗಿರ್ಬೋದು, ಆಮೇಲೆ ನಮ್ಮವ್ವ ತಮ್ಮಂದಿರು ಎಲ್ಲರೂ ಬರ್ತಾರೆ, ಬಂದಮೇಲೆ ಅಷ್ಟು ಒಂದೇ ಸಲ ಹೋಗೋಣ ಅಂತೇಳಿ ರೆಡಿಯಾಗಿದ್ವಿ. ಇವಾಗ ಸಾಯಂಕಾಲ ಟೈಮ್ ಇವರು ಕೂಡ ಊರಿಂದ ಬಂದರು.
ಅಲ್ಲೇ ಇರು. ಯಾರದು?
ನಾನು ಮುಂದ.
ಎಲ್ಲಿ ಬಂದ್ರಿ?
ನಾನು ಬೊಮ್ಮಾಯಿ.
ಊರಿಂದ ಎಲ್ಲ ಬಂದರು. ಅವರು ಬಂದ ತಕ್ಷಣ ಬಿಸಿ ಮಿರ್ಚಿ ಮಾಡಿದ್ರಾಯ್ತು ಅಂತೇಳಿ ರೆಡಿ ಮಾಡಿಟ್ಟಿದ್ದೆ ಅಲ್ವಾ, ಮಂಡಕ್ಕಿ ಮಿರ್ಚಿನ ಮಾಡ್ತಾಯಿದ್ದೀನಿ. ಸಂಜೆ ಸ್ನ್ಯಾಕ್ಸ್ಗೆ ಮಂಡಕ್ಕಿ ಮಿರ್ಚಿ ಮಾಡ್ತಾಯಿದ್ದೀನಿ.
ಹಾರ್ದಿಕು.
ಹಾಕಿ ಲೋಟ ಬಿಟ್ಟು ಅವನ್ ಎತ್ತಾಕ್ ಬಂದವಳಪ್ಪ.
ಡ್ಯಾನ್ಸ್ ಮಾಡಕತ್ತೀಯ?
ಅಂತೆ ಮಾತಾಡ್ಸಲ್ಗುಂಡ.
ಏನ್ ಮಾಡಕತ್ತೀಯಪ್ಪಿ?
ಹಿಂದೆ.
ಹಾಯ್ ಹೇಳಪ್ಪಿ.
ಅಲ್ಲಿ.
ಹಾರ್ದಿಕು, ಇಲ್ಲಿ ನೋಡಿಲ್ಲಿ. ಹಾಯ್.
ನೈಟು ಊಟ ಎಲ್ಲ ಮುಗಿಸ್ಕೊಂಡು ಬೆಳಗ್ಗೆ ಅಷ್ಟೊತ್ತಿಗೆ, ಅಂದರೆ 5:30 ಹಿಂಗಾಯಿತು. ನಾವು ಬೆಳಗ್ಗೆ ಮಂತ್ರಾಲಯ ಮುಟ್ಟೋ ಅಷ್ಟೊತ್ತಿಗೆ 5:30 ಆಯಿತು. 5:30 ಆದ ತಕ್ಷಣ ಮತ್ತೆ ಹೊಳೆಯಲ್ಲೇ ಸ್ನಾನ ಮಾಡೋಣ ಅಂತೇಳಿ ಹೊಳೆ ಕಡೆ ಹೊರಟಿದ್ದೀವಿ. ತುಂಬ ಚಳಿ ಇತ್ತು ಅಲ್ಲಿ ಹೊಳೆಯಲ್ಲಿ. ಅಂದರೆ ಬೆಳಗ್ಗೆ ಬೆಳಗ್ಗೆ ಅಲ್ವಾ, ಇವಾಗ ಚಳಿ ವಾತಾವರಣ ಕೂಡ ತುಂಬ ಚಳಿ ಇತ್ತು. ಏನು ಮಾಡೋದು, ಒಂದು ಸಲ ಏನಾಗಲ್ಲ, ಇರಲಿ ಪರವಾಗಿಲ್ಲ, ಹೊಳೆಯಲ್ಲಿ ಸ್ನಾನ ಮಾಡಬೇಕು ಅಂತೇಳಿ ಮಂತ್ರಾಲಯಕ್ಕೆ ಬಂದಿದ್ದೀವಿ ಅಂತ ಹೇಳಿದರೆ ಹೊಳೆಯಲ್ಲೇ ಸ್ನಾನ ಮಾಡೋಣ ಅಂತೇಳಿ ಬಿಡಲೇ ಇಲ್ಲ. ನಮ್ಮ ಅಕ್ಕ ಆಗಿರ್ಬೋದು, ನಮ್ಮವ್ವ ಆಗಿರ್ಬೋದು, ಹೊಳೆಯಲ್ಲೇ ಸ್ನಾನ ಮಾಡಿದರೆ ಚೆನ್ನಾಗಿ ಶ್ರೇಷ್ಠ ಅಂತೇಳಿ. ತುಂಬ ಚಳಿ ಇತ್ತು, ಮತ್ತು ಏನು ಮಾಡೋದು, ಅದರಲ್ಲೇ ಸ್ನಾನ ಎಲ್ಲ ಮುಗಿಸ್ಕೊಂಡು ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ರೆಡಿಯಾಗಿದ್ದೀವಿ. ತುಂಬ ರಶ್ ಇತ್ತು, ಸಂಡೇ ಆಗಿರೋದ್ರಿಂದ ರಶ್ ಕೂಡ ತುಂಬ ಇತ್ತು. ಯಾವಾಗಲಾದರೂ ನಡೆದಿಂದಲೇ ಹೋದ್ವಿ ಅಂತ ಹೇಳಿದರೆ ರಶ್ ಕಡಿಮೆ ಇರುತ್ತೆ. ಸಂಡೇ ಆಗಿರೋದ್ರಿಂದ ಫುಲ್ ರಶ್ ಇತ್ತು ದೇವಸ್ಥಾನದಲ್ಲಿ.
ನೀನ್ ಬರ್ಬೇಕು.
ನಾವ್ ಒಳಗ್ ಹೋಗಿ ಬಂದಿದ್ದೆ ಹಸರು. ಅದಲ್ಲಂದಿ ಇದೆ ಅಲ್ಲಿ.
ಶಿವಣ್ಣ, ದರ್ಶನ ಕೊಡಪ್ಪ ನಮ್ಮ
ದೇವಸ್ಥಾನದಲ್ಲಿ ವೀಡಿಯೋ ಮಾಡೋ ಹಾಗಿಲ್ಲ, ಹಾಗಾಗಿ ನಾನು ವೀಡಿಯೋವನ್ನು ಕಂಟಿನ್ಯೂ ಮಾಡಲಿಲ್ಲ. ನೆಕ್ಸ್ಟು ದೇವಸ್ಥಾನದಲ್ಲಿ ದರ್ಶನ ಎಲ್ಲ ಮಾಡಿಕೊಂಡು ಒಂಚೂರು ಪ್ರಸಾದ ಎಲ್ಲ ತೊಗೊಂಡು ಇನ್ನು ಮತ್ತೆ ಹೊರಟಿವಿ. ಇವಾಗ ಇಲ್ಲಿಂದ ಇವಾಗ ಪಂಚಮುಖಿ ಆಂಜನೇಯ ದೇವಸ್ಥಾನ ಅಂತ ಇದೆ ಅಲ್ವಾ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಪಂಚಮುಖಿ ಆಂಜನೇಯ ದೇವಸ್ಥಾನ ನೋಡಿಕೊಂಡು ಹಾಗೆ ಬಿಚ್ಚಲಿಗೆ ಹೋಗಿ ಅಲ್ಲಿ ಕೂಡ ದೇವಿ ದರ್ಶನ ಮಾಡಿಕೊಂಡು ಹೋಗಬೇಕು. ಇವಾಗ ಪಂಚಮುಖಿ ದೇವಸ್ಥಾನಕ್ಕೆ ಬಂದ್ವಿ. ಪಂಚಮುಖಿ ಆಂಜನೇಯ ದೇವಸ್ಥಾನ ಅಂತ ಹೇಳಿ
ಗರ್ಭಗುಡಿల మాత్రమే దొరకబడను. ಕೋಟೆ ಮೇಲೆ ವೆಂಕಟರಮಣ, ಮಹಾಲಕ್ಷ್ಮಿ ಇವರ ದರ್ಶನ ನಂತರ ಮಂತ್ರಾಲಯಕ್ಕೆ
ಕೊನೆಯದಾಗಿ ಇವಾಗ ಬಿಚ್ಚಾಲಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿ ಕೂಡ ತುಂಬ ಚೆನ್ನಾಗಿದೆ ದೇವಸ್ಥಾನ. ಇಲ್ಲಿ ದೇವ್ರ ದರ್ಶನ ಮಾಡಿಕೊಂಡು ಇನ್ನೇನು ಊರ ಕಡೆ ಹೊರಡಬೇಕು.
ಮೋಟರ್ ಸ್ಟಾರ್ಟ್ ಮಾಡ್ಯಾನ, ನೀರೆಲ್ಲ ನೋಡಿಲ್ಲ. ಅದಕ್ಕೆ ನಾನು ನಿಮಗೆ ಫಸ್ಟ್ ಸ್ಕೆಚ್ ಹಾಕಿದ್ದು.
ಚಿನ್ನು.
ಹಾ, ಅದೇ ಇದು ಸ್ಯಾರಿದು.
ಗೀತಕ್ಕ.
ನಮ್ಮಪ್ಪ.
ಕೊನೆಗೆ ಮನೆಗೆ ಬಂದ್ವಿ. 9 ಗಂಟೆ ಆಯಿತು. ನೈಟ್ 8:45, 9 ಗಂಟೆ ಆಯಿತು. ಮನೆಗೆ ಬಂದ ತಕ್ಷಣ ಎಲ್ಲ ಇವೆಲ್ಲ ತೊಗೊಂಡೋಗಿದ್ದು ಬಟ್ಟೆ, ಬ್ಯಾಗ್ಗಳು ಎಲ್ಲ ತೆಗಿತಾ ಇದ್ದಾರೆ. ಇನ್ನೇನು ಸ್ವಲ್ಪ ಅನ್ನ ಒಂದು ಮಾಡಿಕೊಂಡು ಊಟ ಮಾಡಿದರೆ ಮುಗಿಯುತ್ತೆ.